Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ವಿಶಾಲ್ ಮಾರ್ಟ್ಗೆ ಅಂತ ಶಾಪಿಂಗಿಗೆ ಬಂದಿದ್ದೀವಿ. ಕೆಲವೊಂದು ಕ್ಲೀನಿಂಗ್ ಐಟಮ್ಸ್ ಬೇಕಾಗಿತ್ತು, ಹಾಗಾಗಿ ಇಲ್ಲೇ ಹೊಸದಾಗಿ ಇವಾಗ ಮಾದನಾಯಕನಹಳ್ಳಿಲಿ ವಿಶಾಲ್ ಮಾರ್ಟ್ ಬ್ರಾಂಚ್ ಓಪನ್ ಆಗಿದೆ. ಹಾಗೆ ಒಳ್ಳೆ ಆಫರ್ ಕೂಡ ಇತ್ತು, ಹಾಗಾಗಿ ವಿಶಾಲ್ ಮಾರ್ಟಿಗೆ ಬಂದು ಏನೇನು ಬೇಕೋ ಎಲ್ಲನೂ ಕೂಡ ಪರ್ಚೇಸ್ ಮಾಡ್ತಾ ಇದ್ದೀವಿ. ದಿನಸಿ ವಸ್ತುಗಳು ಅಂದರೆ ಗ್ರಾಸರೀಸ್ ಯಾವುದು ಬೇಕಾಗಿರಲಿಲ್ಲ ನಮಗೆ, ಮೇಯ್ನಾಗಿ ಕ್ಲೀನಿಂಗ್ ಐಟಮ್ಸ್ ಬೇಕಾಗಿತ್ತು. ಹಾಗೆ ಈ ವಿಶಾಲ್ ಮಾರ್ಟಲ್ಲಿ ಕ್ಲೀನಿಂಗ್ ಐಟಮ್ಸ್ ಮೇಲೆ ಅಂದರೆ ಬಾತ್ರೂಮ್ ಕ್ಲೀನರ್ಸು ಜೊತೆಗೆ ಡಿಶ್ ವಾಷರು, ಹ್ಯಾಂಡ್ ವಾಶು ಇದರಲ್ಲೆಲ್ಲನೂ ಒಳ್ಳೆ ಆಫರ್ ಇತ್ತು, ಒಂದು ತೊಗೊಂಡ್ರೆ ಒಂದು ಫ್ರೀ ಈ ಥರ. ಹಾಗಾಗಿ ಕ್ಲೀನಿಂಗ್ ಐಟಮ್ಸ್ನೆಲ್ಲ ತೊಗೊಂಡು ಬೇರೆ ಇನ್ಯಾವುದಾದ್ರೂ ಸ್ಪೆಷಲ್ ಆಗಿರೋವಂಥದ್ದನ್ನ ಇದೆಯಾ ಅಂತ ನೋಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಸೋಫಾಗೆ ಹಾಕೋಕ್ಕೆ ಒಂದು ಸೋಫಾ ಕವರ್ ಬೇಕಾಗಿತ್ತು. ಒಂದೇ ಥರದ್ದು ಇಟ್ಕೊಂಡಿದ್ವಿ, ಅದನ್ನೇ ಒಗೆದು ಅದನ್ನೇ ಹಾಕಬೇಕಾಗಿತ್ತು. ಹಾಗಾಗಿ ಸೋಫಾ ಕವರ್ಸ್ನ ನಾನಿಲ್ಲಿ ನೋಡ್ತಾ ಇದ್ದೀನಿ ಯಾವ್ದು ಚೆನ್ನಾಗಿದೆ ಅಂತ. ನಾವು ಚಿಕ್ಕಬಳ್ಳಾಪುರದಲ್ಲಿ ಇದ್ದಾಗ ಅಲ್ಲಿ ವಿಶಾಲ್ ಮಾರ್ಟ್ಗೆ ಹೋಗಿದ್ದಿದ್ದು ವಿಡಿಯೋಗಳನ್ನ ಹಾಕಿದ್ದೆ. ಬಟ್ ಅದಾದಮೇಲೆ ಬೆಂಗಳೂರಿಗೆ ಬಂದಮೇಲೆ ಮೊದಲನೇ ಸಲ ನಾವು ವಿಶಾಲ್ ಮಾರ್ಟ್ಗೆ ಹೋಗಿರೋ ಅಂಥದ್ದು. ಇನ್ನು ಸುಮಾರು ಸಲ ಡಿ ಮಾರ್ಟಿಗೆ ಹೋಗಿದ್ದೀವಿ, ಆದರೆ ಡಿ ಮಾರ್ಟಲ್ಲಿ ಯಾವತ್ತೂ ಕ್ಲೀನಿಂಗಿಗೆ ಬೇಕಾಗುವಂಥ ವಸ್ತುಗಳನ್ನ ತೊಗೊಂಡು ಬಂದಿರಲಿಲ್ಲ. ಇದೇ ಮೊದಲನೇ ಸಲ ನಾವು ಒಂದು ಮಾರ್ಟಲ್ಲಿ ಕ್ಲೀನಿಂಗ್ ಐಟಮ್ಸ್ನ ತೊಗೊಂಡು ಬರ್ತಾ ಇರೋದು. ಹೊರಗಡೆ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಎರಡು ಫ್ಲೋರಲ್ಲಿ ಇರೋವಂಥ ವಿಶಾಲ್ ಮಾರ್ಟು, ಗ್ರೌಂಡು ಹಾಗೆ ಫಸ್ಟ್ ಫ್ಲೋರಲ್ಲಿದೆ. ಕೆಳಗಡೆ ಪೂರ್ತಿ ಬಟ್ಟೆಗಳಿದೆ. ಬಟ್ಟೆ ನಾನು ಯಾವುದನ್ನು ನೋಡೋದಕ್ಕೂ ಹೋಗಲಿಲ್ಲ, ಯಾಕಂದರೆ ಒಂದು ನೋಡೋದಕ್ಕೆ ಹೋದರೆ ಇನ್ನೊಂದು ಮತ್ತೊಂದು ಅಂತ ಎಕ್ಸ್ಟ್ರಾ ಹಾಕ್ತಾ ಹೋಗುತ್ತೆ. ಹಾಗಾಗಿ ಬಟ್ಟೆಗಳ ಸವಾಸಕ್ಕೆ ಹೋಗಲಿಲ್ಲ. ಬರೀ ನಮ್ಗೆ ಏನು ಬೇಕಾಗಿತ್ತೋ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ತೊಗೊಂಡು ಬಂದ್ವಿ. ಇವಾಗ ಸದ್ಯಕ್ಕಿಲ್ಲಿ ಬಿಲ್ ಹಾಕಿಸ್ತಾ ಇದ್ದೀವಿ. ಮಾದನಾಯಕನಹಳ್ಳಿ ಬಸ್ ಸ್ಟಾಪ್ ಹತ್ರನೇ ಇರೋವಂಥದ್ದು. ಬೆಂಗಳೂರು ಕಡೆಯಿಂದ ನೀವು ತುಮಕೂರು ಕಡೆಗೆ ಹೋಗುವಂಥ ಬಸ್ ಸ್ಟಾಪ್ ಎಲ್ಲಿದೆಯೋ ಅಲ್ಲೇ ಹೊಸದಾಗಿ ಆಗಿದೆ ವಿಶಾಲ್ ಮಾರ್ಟು. ಯಾರಾದರೂ ಈ ಕಡೆ ಅಕ್ಕಪಕ್ಕದಲ್ಲಿದ್ದರೆ ನೀವು ಹೋಗಿ ಬರ್ಬೋದು. ಕ್ಲೀನಿಂಗ್ ಐಟಮ್ಸಲ್ಲಂತೂ ಒಳ್ಳೊಳ್ಳೆ ಆಫರ್ಸ್ ಇದೆ, ಬೈ ಒನ್ ಗೆಟ್ ಒನ್ ಥರ. ನೋಡಿ, ಮೇಲ್ಗಡೆ ಇನ್ನೂ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಕೆಳಗಡೆ ಪೂರ್ತಿಯಾಗಿ ರೆಡಿ ಆಗಿದೆ. ಕನ್ಸ್ಟ್ರಕ್ಷನ್ ನಡೀತಾ ಇದ್ರೂ ಕೂಡ ಒಳಗಡೆ ಎಲ್ಲ ತುಂಬ ಕ್ಲೀನಾಗೆ ಮೇಂಟೈನ್ ಮಾಡಿದ್ದಾರೆ. ಕನ್ಸ್ಟ್ರಕ್ಷನ್ ಅಂದರೆ ಗೊತ್ತಿರ್ಬೋದು ನಿಮಗೆ, ಸಿಮೆಂಟ್ ಧೂಳು, ಮರಳು ಧೂಳು ಇದೆಲ್ಲ ಸಿಕ್ಕಾಪಟ್ಟೆ ಇರುತ್ತೆ. ಆದರೆ ಕ್ಲೀನಿಂಗು ಚೆನ್ನಾಗಿ ಮಾಡಿಕೊಂಡು ಮೇಂಟೈನ್ ಮಾಡಿದ್ದಾರೆ. ಅಲ್ಲಿ ಶಾಪಿಂಗೆಲ್ಲ ಮುಗಿಸ್ಕೊಂಡು ವಿಶಾಲ್ ಮಾರ್ಟ್ ಪಕ್ಕನೇ ಮಾರ್ಟಲ್ಲೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ಮಾರ್ಟ್ ಪಕ್ಕನೇ ಒಂದು ವಿಷ್ಣು ಗ್ರ್ಯಾಂಡ್ ಹೋಟೆಲ್ ಇದೆ, ತುಂಬ ಫೇಮಸ್ ಇಲ್ಲಿಗೆ. ಇಲ್ಲಿ ಚಾಟ್ಸ್ ತಿಂತಾ ಇದ್ದೀವಿ. ಒಂದು ಪಾನಿಪುರಿ ತೊಗೊಂಡ್ವಿ, ಹಾಗೆ ಮತ್ತೊಂದು ಪಾವ್ ಭಾಜಿ ತೊಗೊಂಡು ಇಬ್ಬರು ಶೇರ್ ಮಾಡ್ಕೊಂಡ್ವಿ. ಅದಾದಮೇಲೆ ಬಟರ್ ಫ್ರೂಟ್ ಮಿಲ್ಕ್ ಶೇಕ್ ತೊಗೊಂಡ್ವಿ, ಅವಕಾಡೋದು. ಆಮೇಲೆ ಅಲ್ಲಿಂದ ಹೊರಟು ತರಕಾರಿ ಸ್ವಲ್ಪ ಹೂವು ಬೇಕಾಗಿತ್ತು, ಅದನ್ನು ಕೂಡ ಎಲ್ಲ ತೊಗೊಂಡು ವಾಪಸ್ ಇವಾಗ ಮನೆಗೆ ಬಂದಿದ್ದೀವಿ. ಮನೆಗೆ ಬಂದಮೇಲೆ ಏನೇನು ತೊಗೊಂಡು ಬಂದಿದ್ದೀವಿ ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿ ಒಂದು ಪ್ಲೇಟ್ ತೊಗೊಂಡೆ. ಇದು ಟ್ರೇ ಥರನೂ ಯೂಸ್ ಮಾಡ್ಬೋದು, ಅಥವಾ ಅಡುಗೆ ಮನೆಯಲ್ಲಿ ಆಯಿಲ್ ಬಾಟಲ್ಸ್ನ ಇಡೋದಕ್ಕೂ ಕೂಡ ಯೂಸ್ ಮಾಡ್ಕೊಬೋದು. ಇದು ಆಫರಲ್ಲಿ 45 ರುಪೀಸ್ಗೆ ಸಿಕ್ತು ಇದು.
ಅದಾದಮೇಲೆ ಈ ರೀತಿ ವುಡ್ಡನ್ ಅಥವಾ ಬ್ಯಾಂಬೂ ಸ್ಟಿಕ್ಕಲ್ಲಿ ಮಾಡಿರೋ ಅಂಥ ಎರಡು ಸ್ಟ್ಯಾಂಡನ್ನು ತೊಗೊಂಡು ಬಂದಿದ್ದೀನಿ ಅಡುಗೆ ಮನೆಯಲ್ಲಿ ಇಡೋದಕ್ಕೆ ಅಂತ. ತುಂಬಾ ಚೆನ್ನಾಗಿ ಅನ್ನಿಸ್ತು ಇದು. ಇದ್ರ ಬಾರ್ಕೋಡು ಎಲ್ಲೋ ಮಿಸ್ ಆಗಿದೆ, ಅದು ನೋಡಿಬಿಟ್ಟು ಎಷ್ಟೋ 45 ರುಪೀಸೋ ಏನೋ ಹಾಕಿದ್ರು, ಇದು ಮರ್ತೋಗಿದ್ದೀನಿ ನಾನು. ಅದೇ ಥರದಲ್ಲಿ ಇವಾಗ ಟೀ ಪಾಯ್ ಮೇಲೆಲ್ಲ ಗ್ಲಾಸ್ ಇಟ್ಟಿದ್ರೆ ನಾವು ಕಾಫಿ ಗ್ಲಾಸು, ಟೀ ಗ್ಲಾಸ್ನೆಲ್ಲ ಹಾಗೆ ಅದ್ರ ಮೇಲೆ ಇಟ್ಬಿಟ್ರೆ ಅದ್ರ ಸ್ಟೈನ್ ಹಾಗೆ ಉಳಿದೋಗುತ್ತೆ. ಅದನ್ನ ಇಡೋದಕ್ಕೆ ಅಂತ ಅಂದ್ಬಿಟ್ಟು ಈ ರೀತಿ ಸ್ಟ್ಯಾಂಡ್ ತೊಗೊಂಡು ಬಂದೆ. ಅದು 29 ರುಪೀಸ್ ಒಂದು. ಇನ್ನೇನು ಸ್ವಲ್ಪ ದಿನದಲ್ಲೇ ಸ್ಕೂಲ್ ಶುರುವಾಗುತ್ತೆ, ಹಾಗಾಗಿ ಒಂದು ಬಾಕ್ಸನ್ನು ಕೂಡ ತೊಗೊಂಡು ಬಂದೆ. ಇದು 99 ರುಪೀಸು. ಇದೆಲ್ಲ ಹೇಳ್ತಾ ಇರೋದು ಆಫರ್ ಪ್ರೈಸು. ನಾರ್ಮಲ್ ಪ್ರೈಸ್ ಬಂದು ಅದು 149 ಇದೆ. ಈ ಥರ ಚಿಕ್ಕದು 20 ರುಪೀಸ್ ಇದು. ಸಾಸು ಏನಾದರೂ ಸ್ನ್ಯಾಕ್ಸ್ ಮಾಡಿದಾಗ ಸಾಸು ಮಯೋನೈಸ್ ಎಲ್ಲ ಹಾಕ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ನನ್ನ ಮಗಂಗೆ ಅಂತ ಹೇಳಿ ಅದನ್ನೊಂದು ತೊಗೊಂಡು ಬಂದೆ, 20 ರುಪೀಸ್ ಅಷ್ಟೇ. ಇನ್ನು ಕ್ಲೀನಿಂಗ್ ಐಟಮ್ಸ್ ತೋರಿಸ್ತಾ ಇದ್ದೀನಲ್ವಾ, commode cleaning, bathroom cleaning, hand wash ಮತ್ತು ಡಿಶ್ ವಾಷರ್ ಒಂದು ಮಿಸ್ ಆಗಿದೆ. ಇದೆಲ್ಲವೂ ಕೂಡ ಒಂದು ತೊಗೊಂಡ್ರೆ ಒಂದು ಫ್ರೀ, ಬೈ ಒನ್ ಗೆಟ್ ಒನ್ ಥರ. ಖಂಡಿತ ಒಳ್ಳೆ ಆಫರ್ ಅಂತ ಹೇಳ್ಬೋದು. ನನಗಂತೂ ಸಖತ್ ಖುಷಿ ಆಯಿತು. ಹೊಸದಾಗಿ ಶುರು ಮಾಡಿರೋದಕ್ಕೆ ಈ ರೀತಿ ಆಫರ್ ಕೊಟ್ಟಿದ್ದಾರೋ ಅಥವಾ ಏನೋ ಗೊತ್ತಿಲ್ಲ, ಬಟ್ ಎಲ್ಲದೂ ಅಷ್ಟೇ ಕ್ಲೀನಿಂಗ್ ಐಟಮ್ಸ್ ಎಲ್ಲದನ್ನು ಒಂದು ತೊಗೊಂಡ್ರೆ ಒಂದು ಫ್ರೀ ಇತ್ತು. ಅದಾದಮೇಲೆ ಪಾತ್ರೆ ತೊಳೆಯುವಂಥ ಸ್ಕ್ರಬ್ಗಳನ್ನ ತೊಗೊಂಡು ಬಂದೆ. ಇದಂತೂ ಎಷ್ಟಿದ್ರೂ ಖಾಲಿ ಆಗ್ತಾನೆ ಇರುತ್ತೆ, ಬೇಗನೆ ಸೌದು ಹೋಗುತ್ತೆ. ಅನಂತರ ಕಿಚನ್ ವೈಪ್ಸ್ನ ತೊಗೊಂಡು ಬಂದಿದ್ದೀನಿ. ಇದು 175 ರುಪೀಸ್, 4 ಪೀಸ್ ಬರುತ್ತೆ, ತುಂಬ ದಿನ ಯೂಸ್ ಮಾಡ್ಬೋದು. ಅದಾದಮೇಲೆ ವಾಷಿಂಗ್ ಮಿಷಿನ್ಗೆ ಅಂತ ಅಂದ್ಬಿಟ್ಟು 5 kg washing powder ತೊಗೊಂಡು ಬಂದಿದ್ದೀನಿ, ಟೈಡ್ದು. ಇದಕ್ಕೂ ಮುಂಚೆ ಲಿಕ್ವಿಡ್ನ ಯೂಸ್ ಮಾಡ್ತಾಯಿದ್ವಿ. ಲಿಕ್ವಿಡ್ ಯೂಸ್ ಮಾಡಿದಾಗ ಬಟ್ಟೆಗಳೆಲ್ಲ ಸ್ವಲ್ಪ ಜಾಸ್ತಿನೇ ಶೇಡ್ ಆದಂಗೆ ಆಗ್ತಾಯಿತ್ತು, ಹಾಗಾಗಿ ಇವಾಗ ಪೌಡರ್ನೇ ಯೂಸ್ ಮಾಡ್ತಾಯಿದ್ದೀವಿ. ನನ್ನ ಹಸ್ಬೆಂಡು ಸ್ಲಿಪ್ಪರ್ ತೊಗೊಂಡ್ರು, 200 ರುಪೀಸ್ ಅದು, 199. ಹಾಗೆ ಫೇಸ್ ಕ್ರೀಮ್ ಅಂದರೆ ಮಾಯಿಶ್ಚರೈಸರ್ ತೊಗೊಂಡೆ ನಾನು, ಹೊಸದಾಗಿ ಬಂದಿರೋವಂಥದ್ದು ಜಾಯ್ ಕಂಪ್ನಿ, 129 ರುಪೀಸ್ ಏನೋ ಅದು. ಅದಾದಮೇಲೆ ಹಿಮಾಲಯದು ಆ್ಯಕ್ಚುಲಿ ಆಲೋವೆರಾ ಜೆಲ್ ತರಬೇಕಾಗಿತ್ತು, ಅಲ್ಲಿ ಆಲೋವೆರಾ ಜೆಲ್ ಇರಲಿಲ್ಲ, ಕೇಸರ್ ಮತ್ತು ರೋಸ್ದಿತ್ತು, ಹಾಗಾಗಿ ರೋಸ್ನೇ ತೊಗೊಂಬಂದೆ. ಅನಂತರ 2 ಬಾತ್ ಮ್ಯಾಟ್ ತೊಗೊಂಡು ಬಂದೆ. ತುಂಬಾ ಲೈಟ್ ಅಂದರೆ ತುಂಬ ಸಣ್ಣಗಿದೆ ಮ್ಯಾಟ್ ಇದು, ಜಾರೋದಿಲ್ಲ ನೈಸ್ ಟೈಲ್ಸ್ ಮೇಲೆ ಅಥವಾ ಗ್ರಾನೈಟ್ ಮೇಲೆ ಹಾಕಿದ್ರೆ. ಅನಂತರ ಎಷ್ಟೇ ನೀರು ನೀವು ಸ್ನಾನ ಮಾಡ್ಕೊಂಡು ಹೊರಗಡೆ ಬಂದಮೇಲೆ ಕಾಲಲ್ಲೆಲ್ಲ ಸಿಕ್ಕಾಪಟ್ಟೆ ನೀರಿರುತ್ತಲ್ಲ, ಅದೆಲ್ಲನೂ ತುಂಬ ಬೇಗ ಹೀರ್ಕೊಳ್ಳುತ್ತೆ ಅಂಥ ಮ್ಯಾಟು. ತುಂಬಾ ಚೆನ್ನಾಗಿತ್ತು, ತುಂಬಾ ಸ್ಲೀಕಾಗಿ ಚಿಕ್ಕದಾಗಿ ಇತ್ತು. ಅದನ್ನೊಂದು 2 ತೊಗೊಂಡು ಬಂದಿದ್ದೀನಿ, ಜನರಲ್ ಬಾತ್ರೂಮ್ಗೊಂದು ಹಾಗೆ ಅಟ್ಯಾಚ್ ಬಾತ್ರೂಮ್ಗೊಂದು ಅಂತ. ಅದಾದಮೇಲೆ ನನ್ನ ಮಗನಿಗೆ ಲಂಚ್ ಬ್ಯಾಗ್ ತೊಗೊಂಡು ಬಂದಿದ್ದೀನಿ. ಹಾಗೆ ಅವನು ಯೂಸ್ ಮಾಡೋವಂಥ ಹಿಮಾಲಯ ಬೇಬಿ ಶಾಂಪೂನ ತೊಗೊಂಡು ಬಂದಿದ್ದೀನಿ. ಇವತ್ತಿಗೂ ಕೂಡ ಅವನು ಬೇಬಿ ಶಾಂಪೂ, ಬೇಬಿ ಸೋಪನ್ನೇ ಯೂಸ್ ಮಾಡೋದು. ಹಾಗೆ ಆವಾಗಲೇ ಹೇಳೋದು ಮರ್ತೋಗಿದ್ದೆ ನೋಡಿ, ಡಿಶ್ ವಾಷರು ಕೂಡ ಒಂದು ತೊಗೊಂಡ್ರೆ ಒಂದು ಫ್ರೀ ಇದು. ಯಾವ್ದ್ಯಾವುದು ಬೈ ಒನ್ ಗೆಟ್ ಒನ್ free ಸಿಕ್ತೋ ಅದನ್ನೆಲ್ಲ ಒಂದೇ ಕಡೆ ಇಟ್ಟಿದ್ದೀನಿ.
ಅದಾದಮೇಲೆ ಟೀ, ಕಾಫಿ, ಹಾಲು ಎಲ್ಲ ಕಾಯಿಸೋದಕ್ಕೆ ಒಂದು ಸಾಸ್ ಪ್ಯಾನ್ ಬೇಕಾಗಿತ್ತು. ನಮ್ಮನೇಲಿರುವಂಥದ್ದು ಹ್ಯಾಂಡಲ್ ಮುರಿದೋಗಿತ್ತು, ಹಾಗಾಗಿ ಇದನ್ನೊಂದನ್ನು ತೊಗೊಂಡು ಬಂದೆ. ಇದು ಕೂಡ 100 ರುಪೀಸ್, 99 ರುಪೀಸ್ ಅಂತ ಏನು ಮಂದಕ್ಕಿಲ್ಲ, ಸ್ವಲ್ಪ ಟೊಳ್ಳಾಗೇ ಇದೆ, ಆದರೂ ಕೂಡ ಪರವಾಗಿಲ್ಲ 99 ರುಪೀಸ್ಗೆ ಅಂತ ತೊಗೊಂಡು ಬಂದಿದ್ದೀನಿ. ಅದಾದಮೇಲೆ ಬಾತ್ರೂಮ್ ಕ್ಲೀನ್ ಮಾಡೋದಕ್ಕೆ ಅಂತ ಒಂದು ಬ್ರಷನ್ನು ತೊಗೊಂಡು ಬಂದಿದ್ದೀನಿ. ಇದು 2 in 1 brush. ಅದನ್ನು ಜಾಯಿನ್ ಮಾಡಬೇಕು, ಜಾಯಿನ್ ಮಾಡೋದಕ್ಕೆ ಅಂತ ನಮ್ಮ ಮನೆಯವ್ರಿಗೆ ಕೊಟ್ಟಿದ್ದೀನಿ, ಅವ್ರು ಮಾಡ್ತಾಯಿದ್ದಾರೆ. ಅದು ಅಷ್ಟರಲ್ಲಿ ಬೇರೆದು ಇನ್ಯಾವ್ದು ತಂದಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಒಂದು ವಾಟರ್ ಬಾಟಲ್ ತೊಗೊಂಡು ಬಂದೆ. ಎಷ್ಟು ವಾಟರ್ ಬಾಟ್ಲ್ ಇದ್ರೂ ಕೂಡ ಕಳೆದಾಕೊಂಡು ಬರ್ತಾ ಇರ್ತಾರೆ ಮಕ್ಕಳು. ಒಂದು ಸ್ಟೀಲ್ದಿದೆ, 2-3 ಸ್ಟೀಲ್ದಿದೆ, ಆದ್ರೂ ಕೂಡ ಒಂದು ಎಕ್ಸ್ಟ್ರಾ ಇರಲಿ ಅಂತ ಅಂದ್ಬಿಟ್ಟು ತಂದಿದ್ದೀನಿ. ಚಿಕ್ಕ ಮಕ್ಕಳಿಗೆಲ್ಲ ಇದು ಯೂಸ್ ಆಗುತ್ತೆ. ಯಾರಿಗೆ ಬಾಟ್ಲಲ್ಲಿ ಕುಡಿಯೋದಕ್ಕೆ ಬರಲ್ವೋ ಅವ್ರಿಗೆ ಚಿಕ್ಕದೊಂದು ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ದೊಡ್ಡದೇ ಕ್ಯಾಪ್ ಇದೆ, ಅದರಲ್ಲಿ ನೀರು ಕೂಡ ಸಾಕಷ್ಟು ಹಿಡಿಸುತ್ತೆ. ಅದನ್ನು ಗ್ಲಾಸ್ ಥರ ಯೂಸ್ ಮಾಡ್ಕೊಬೋದು. ಇದು ಬಾತ್ರೂಮ್ ಕ್ಲೀನ್ ಮಾಡೋದಕ್ಕೆ ಬ್ರಷ್ ಅಂತ ಹೇಳಿದ್ನಲ್ಲ, ಇದು ಇವಾಗ ಜಾಯಿನ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಒಂದು ಕಡೆ ವೈಪರ್ ಕೂಡ ಇದೆ, ಮತ್ತೊಂದು ಕಡೆ ಬ್ರಷ್ ಕೂಡ ಇದೆ. ಬ್ರಷಲ್ಲಿ ಬ್ರಷ್ ಮಾಡ್ಬೋದು, ಜೊತೆಗೆ ನೀರನ್ನೆಲ್ಲ ಪೂರ್ತಿ ವೈಪ್ ಮಾಡಬೇಕು ಕೂಡ, ಅದನ್ನು ಬಳಸ್ಬೋದು. ಚಿಕ್ಕ ಬಟ್ಟೆ ಉಜ್ಜುವಂಥ ಬ್ರಷಲ್ಲಿ ಬಾತ್ರೂಮ್ ಕ್ಲೀನ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿತ್ತು. ಜೊತೆಗೆ ಮೂಲೆ ಇರುತ್ತಲ್ಲ, ಆ ಕಾರ್ನರ್ಸಲ್ಲಿ ಎಷ್ಟೇ ಕ್ಲೀನ್ ಮಾಡಿದ್ರೂ ಕೂಡ ಬ್ಲ್ಯಾಕ್ ಬ್ಲ್ಯಾಕಾಗಿ ಹಾಗೆ ಉಳ್ಕೊಂಡ್ಬಿಡ್ತಾಯಿತ್ತು. ಅದನ್ನು ಕ್ಲೀನ್ ಮಾಡೋದಕ್ಕೆ ಇದು ತುಂಬ ಚೆನ್ನಾಗಿದೆ, ಹಾಗಾಗಿ ಇದನ್ನೊಂದು ತೊಗೊಂಡು ಬಂದೆ. ಇನ್ನು ಸೋಫಾ ಸೆಟ್ ಕವರ್ನು ಕೂಡ ತೊಗೊಂಡು ಬಂದಿದ್ದೀನಿ. ಇದು 3+2 ಸೋಫಾ ಸೆಟ್ ಇದು, ಅಂದರೆ ಸೋಫಾ ಕವರು. ಆದರೆ ನಮ್ಮದು ಎಲ್ ಶೇಪಲ್ಲಿರುವಂಥ ಸೋಫಾ, ಅದಕ್ಕೇ ಅಡ್ಜಸ್ಟ್ ಮಾಡಬೇಕಿವಾಗ. ಇಷ್ಟೆಲ್ಲ ತೊಗೊಂಡಿದ್ದಕ್ಕೆ ಫ್ರೀ ಅಂತ ಹೇಳಿ ಬಾಸುಮತಿ ರೈಸ್ ಕೊಡ್ತೀವಿ 3 kgದು, ಇನ್ನೊಂದು 1000 ರೂಪಾಯಿ ಶಾಪಿಂಗ್ ಮಾಡಬೇಕು ಅಂತ ಹೇಳಿದ್ರು. ಮತ್ತೆ 1000 ರೂಪಾಯಿ ಖರ್ಚು ಮಾಡಿಬಿಟ್ಟು ಶಾಪಿಂಗ್ ಮಾಡಿ ಯಾಕೆ ಬಾಸುಮತಿ ರೈಸ್ ತೊಗೊಬೇಕು, ಅದ್ರ ಬದಲು ನಾವೇ 3 kg basmati rice ತೊಗೊಬೋದಲ್ಲ, ಮತ್ತೆ ಶಾಪಿಂಗ್ ಎಲ್ಲ ಮಾಡೋದಿಲ್ಲ, ಇಷ್ಟಕ್ಕೆ ಏನು ಬರುತ್ತೋ ಅಷ್ಟೊಂದು ಕೊಡಿ ಅಂತ ಹೇಳಿದ್ದಕ್ಕೆ ಒಂದು ಮಿಕ್ಸ್ಚರ್ ಪ್ಯಾಕ್ ಕೊಟ್ಟಿದ್ದಾರೆ 1 kgದು. ಸ್ವೀಟು ಹುಳಿ ಎಲ್ಲ ಮಿಕ್ಸ್ ಆಗಿರುತ್ತಲ್ಲ ಆ ಥರದ ಮಿಕ್ಸ್ಚರು. ಇಲ್ಲಿ ಏನೇನು ತೊಗೊಂಡು ಬಂದಿದ್ದೋ ಅದನ್ನೆಲ್ಲ ಓಪನ್ ಮಾಡಿ ಇವಾಗ ಸೋಫಾ ಕವರ್ನ ಹಾಕೋಣ ಅಂತ ಅಂದ್ಬಿಟ್ಟು ತೆಗಿತಾ ಇದ್ದೀನಿ. ಇವತ್ತು ಮ್ಯಾಚ್ ಕೂಡ ನಡೀತಾ ಇದೆ, RCB ಹಾಗೆ CSK match. ಸಖತ್ ಥ್ರಿಲ್ಲಿಂಗ್ ಆಗಿತ್ತು ಮ್ಯಾಚ್ ಮಾತ್ರ. ಒಂದು ಕಡೆ ಮ್ಯಾಚ್ ನೋಡಿಕೊಂಡು ಇನ್ನೊಂದು ಕಡೆ ಎಲ್ಲ ತಂದಿರೋದನ್ನೆಲ್ಲ ಎತ್ತಿಡ್ತಾ ಇದ್ದೆ. ಹಾಗೆ ಇವಾಗ ಸೋಫಾ ಕವರ್ಸ್ನೆಲ್ಲ ಹಳೆದನ್ನೆಲ್ಲ ತೆಗೆದು ಒಗೆಯೋದಕ್ಕೆ ಹಾಕಿ ಇವಾಗ ಇದನ್ನು ಟ್ರೈ ಮಾಡ್ತಾ ಇದ್ದೀನಿ ಯಾವ ರೀತಿ ಕಾಣಿಸುತ್ತೆ ಅಂತ. ನಾವು ಸೋಫಾನ ಇನ್ನು ಸ್ವಲ್ಪ ಡಾರ್ಕ್ ಕಲರ್ ಮಾಡಿಸ್ಬೇಕಾಗಿತ್ತು, ಬಟ್ ಅದು ಅಷ್ಟೊಂದು ಲೈಟ್ ಕಲರ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ನಾವು ಕ್ಯಾಟ್ಲಾಕಲ್ಲಿ ನೋಡಿಬಿಟ್ಟು ಸೆಲೆಕ್ಟ್ ಮಾಡಿದ ಕಲರು, ಬಟ್ ತುಂಬಾ ಲೈಟ್ ಆಗೋಯ್ತು ಮೇಲ್ಗಡೆದು. ಗಲೀಜು ಕೂಡ ತುಂಬ ಬೇಗ ಆಗ್ತಾ ಇರುತ್ತೆ. ಬಟ್ ಏನು ಮಾಡೋದು, ಮಾಡಿಸಿದ್ದಂತೂ ಆಗೋಗಿದೆ, ಇವಾಗಂತೂ ಚೇಂಜ್ ಮಾಡೋದಕ್ಕಾಗಲ್ಲ. ಅದಕ್ಕೇ ಆಲ್ಟರ್ನೇಟಿವ್ ಆಗಿ ಏನಾದರೂ ಮಾಡಬೇಕು ಅಂತ ಹೇಳಿ ತೊಗೊಂಡು ಬಂದಿದ್ದೀವಿ ಇವಾಗ. ಇದು 999 ರುಪೀಸ್, ಅಂದರೆ 1 ರೂಪಾಯಿ ಕಡಿಮೆ 1000 ರೂಪಾಯಿಗೆ. ನಾನು ಮೊದಲೇ ಹೇಳಿದ್ನಲ್ವ, ಇದು ಈ ಥರ ಸೋಫಾಗಲ್ಲ, 3+2 ಸೋಫಾ ಬರುತ್ತಲ್ಲ ಆ ಥರದ್ದಕ್ಕೆ ಅವರು ಸೆಟ್ ಮಾಡಿ ಇಟ್ಟಿರೋವಂಥದ್ದು. ಇದನ್ನೇ ಅಡ್ಜಸ್ಟ್ ಮಾಡ್ತಾ ಇದ್ದೀವಿ. ಹೇಗೆ ಕಾಣಿಸ್ತಾ ಇದೆ ಅನ್ನೋದನ್ನು ಖಂಡಿತವಾಗ್ಲೂ ಕಮೆಂಟ್ಸಲ್ಲಿ ತಿಳಿಸಿ. 6 ಪೀಸ್ ಆಲ್ಮೋಸ್ಟು ಈ ಸೋಫಾಗೆ ಯೂಸ್ ಆಯಿತು. ಒಂದೇ ಒಂದು ಪೀಸ್ ಮಿಕ್ಕಿತ್ತು. ಮಿಕ್ಕಿರೋ ಒಂದು ಪೀಸನ್ನು ಕರೆಕ್ಟಾಗಿ ಅರ್ಧಕ್ಕೆ ಕಟ್ ಮಾಡಿ ನಾವು ಕೈಗಳಿಡ್ತೀವಲ್ವ, ಅಲ್ಲೂ ಕೂಡ ತುಂಬಾ ಗಲೀಜಾಗ್ತಾಯಿತ್ತು. ಯಾವ ಕೈ ಅಂದರೆ ಆ ಕೈಯಲ್ಲೆಲ್ಲ ಮುಟ್ಟಿ, ಜೊತೆಗೆ ಸೆಕೆ ನೀರೆಲ್ಲನೂ ಅಲ್ಲಿ ಬಿದ್ದು ತುಂಬಾ ಗಲೀಜಾಗ್ತಾಯಿತ್ತು. ಹಾಗಾಗಿ ಅಲ್ಲಿಗೆ ಹಾಕೋಣ ಅಂತ ಹೇಳಿ ಒಂದನ್ನು ಕಟ್ ಮಾಡಿ ಕೊನೆಯಲ್ಲಿರೋದನ್ನು ಪೂರ್ತಿ ದಾರದ ಎಳೆಗಳೆಲ್ಲ ಬರಬಾರ್ದು ಅಂತ ಅದನ್ನು ಸೀಸ್ಬಿಟ್ಟು ಅಲ್ಲಿಗೆ ಹಾಕ್ತಾಯಿದ್ದೀವಿ. ಒಂದೇ ಒಂದು ಮಿಕ್ಕಿತ್ತಲ್ವ, ಅದನ್ನು ಹಾಗೆ ಇಡೋದು ಏನಕ್ಕೆ ಅಂತ ಅಂದ್ಬಿಟ್ಟು ಈ ರೀತಿ ಪ್ಲ್ಯಾನ್ ಮಾಡಿದ್ವಿ. ಆ್ಯಕ್ಚುಲಿ ಅದು ಚೆನ್ನಾಗಿ ವರ್ಕೌಟ್ ಆಯಿತು, ಚೆನ್ನಾಗೂ ಕೂಡ ಕಾಣಿಸ್ತಾ ಇತ್ತು. ನಾವೇನೋ ಕಟ್ ಮಾಡಿ ಅದಕ್ಕೆ ಹಾಕಿದ್ದೀವಿ ಅನ್ನೋ ರೀತಿ ಅಂತೂ ಕಾಣಿಸ್ತಾ ಇರಲಿಲ್ಲ. ಸೊ ಫೈನಲ್ ಆಗಿ ಈ ರೀತಿ ಕಾಣಿಸ್ತಾ ಇದೆ ಸೋಫಾ. ಸೊ ಇದಾಗಿತ್ತು ಇವತ್ತಿನ ಈ ವ್ಲಾಗು. ವಿಶಾಲ್ ಮಾರ್ಟಲ್ಲಿ ಏನೇನು ಶಾಪಿಂಗ್ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.